ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಇವಾಗ ದರ್ಶನ್ ಅವರ ಒಂದು ಸುದ್ದಿ, ಜೈಲಲ್ಲಿ ಇರ್ತಕ್ಕಂಥ ಒಂದು ಸುದ್ದಿ ಅಂತ ನೀವೆಲ್ಲರೂ ಕೂಡ ಆಲ್ರೆಡಿ ನೋಡಿರ್ತೀರ ಆಲ್ಮೋಸ್ಟು. ಈಗ ಏನಾಗಿತ್ತು ಹಿಂದೆ ಲಾಸ್ಟ್ ಇಯರ್ 2024ರಲ್ಲಿ ರೇಣುಕಾಸ್ವಾಮಿ ಒಂದು ಹತ್ಯೆ ಪ್ರಕರಣದಲ್ಲಿ ಕೊಲೆ ಆರೋಪಿ ಇವರೇ ಅಂತ ಕೂಡ ಒಂದು ಕೇಸ್ ದಾಖಲಾಗಿತ್ತು. ಅದ್ರ ಮೇಲೆ ಈಗಾಗಲೇ ಲಾಸ್ಟ್ ಟೈಮಲ್ಲಿ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಕೂಡ ಹೋಗಿದ್ರು. ಈಗ ಲಾಸ್ಟ್ ಒಂದು 15 ದಿವಸಗಳ ಹಿಂದೆ ಜಡ್ಜ್ ನಿವಾಸ ಅಂದರೆ ಕೋರಮಂಗಲದಲ್ಲಿ ಇರ್ತಕ್ಕಂಥ ನಮ್ಮ ಬೆಂಗಳೂರಿನ ಕೋರಮಂಗಲದಲ್ಲಿ ಜಡ್ಜ್ ನಿವಾಸ ಇದೆ, ಅಲ್ಲಿಗೆ ಹೋಗ್ಬೇಕು ಅವರು. ಅಲ್ಲಿ ಅವ್ರಿಗೆ ಒಂದು ವಿಚಾರಣೆ ವೇಳೆ ಏನಂತ ಕೇಳ್ತಿದ್ದಾರೆ ಅಂತಂದರೆ, ನೋಡಿ ದಯವಿಟ್ಟು ನನಗಂತೂ ಜೈಲಲ್ಲಿ ಇರೋಕ್ಕಾಗ್ತಾ ಇಲ್ಲ, ನನಗೆ ಒಂದು ಬಿಗ್ ರಿಲೀಫ್ ಕೊಟ್ಬಿಡಿ. ಬಿಗ್ ರಿಲೀಫ್ ಅಂತಂದರೆ ಜೈಲಲ್ಲಿ ಸದ್ಯಕ್ಕೆ ಈಗ ಇರೋಕ್ಕಾಗದೇ ಇರೋದ್ರಿಂದ ನನಗೇನಾದರೂ ಬೇಲ್ ಕೊಟ್ಬಿಡಿ, ಇಲ್ಲ ಬೇರೆ ಇನ್ನೇನಾದರೂ ಅದು ಇಲ್ಲೇ ಒಂದು ವಿಷ ಕೊಟ್ಬಿಡಿ, ಸತ್ತೋಗ್ತೀನಿ ತೆಗಿ ಅಂದರೆ ಏನಾದರೂ ಒಂದು ದಯವಿಟ್ಟು ಈ ನರಕ ಅಂತೂ ನನಗೆ ಬೇಡ ಅಂತ ಅಂತಕ್ಕಂಥ ಈ ಥರ ಕೇಳ್ಕೊತಾ ಇದ್ದಾರಂತೆ. ಅಂದರೆ ಜೈಲಲ್ಲಿ ಈಗ ಯಾವ ರೀತಿ ವಿಷಯಗಳು ಎಲ್ಲ ನಡೆಯುತ್ತೆ, ಮತ್ತು ಯಾವ ರೀತಿಯಲ್ಲಿ ಶಿಕ್ಷೆ ಕೊಡ್ತಾರೆ, ಶಿಕ್ಷೆ ಮಾತ್ರ ಅಂತಲ್ಲ ಸ್ಯಾಲ್ರಿ ಯಾವ ರೀತಿ ಕೊಡ್ತಾರೆ, ಕೆಲಸ ಕೊಡ್ತಾರೆ ಅನ್ನೋದು ಕೂಡ ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಲಾಸ್ಟ್ ಟೈಮ್ ಕೂಡ ವೀಡಿಯೋ ಮಾಡಿದ್ದೆ, ಜೈಲಲ್ಲೆಲ್ಲ ಊಟ ಹೇಗಿರುತ್ತೆ ಮತ್ತು ಅಲ್ಲಿನ ಒಂದು ಮುದ್ದೆ ಪರಿಸ್ಥಿತಿ ನೋಡಿ. ಜೈಲಲ್ಲಿ ಅಂತಂದರೆ ನಾವು ನಮ್ಮ ಊಟ ಅಂತಂದರೆ ದಿನ ಬಿರಿಯಾನಿನೇ ಕೊಡಲ್ಲ ಅಲ್ಲಿ. ಈಗ ನೋಡಿ, ನಾವು ಇಲ್ಲಿ ಹೋಟೆಲ್ ಹೋಗಿ ವೆರೈಟಿ ವೆರೈಟಿ ಊಟ ಹೇಗೆ ಮಾಡ್ತೀವೋ, ಬಿರಿಯಾನಿ ತಿಂತೀವಿ, ಕೆಲವೊಬ್ಬೊಬ್ಬರು ದೋಸೆ ಇಡ್ಲಿ ಈ ಥರ ಎಲ್ಲ ಟಿಫನ್ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಊಟ ಕೂಡ ಟೈಮ್ ಟೇಬಲ್ ಥರ ಇರಲ್ಲ. ಆದರೆ ಅಲ್ಲಿ ದಿನ ಇದ್ದರೆ ಮುದ್ದೆ, ಉಪ್ಸಾರು ಮುದ್ದೆ ಈ ರೀತಿ, ಬೇಳೆ ಸಾರು ಮುದ್ದೆ ಈ ರೀತಿ ಇದ್ದೇ ಇರುತ್ತೆ. ಯಾಕೆಂದರೆ ದರ್ಶನ್ ಸರ್ ಕೂಡ ಬಿರಿಯಾನಿ ತಿಂದು ಬೆಳೆದವರು. ಅಂದರೆ ದಿನ ಬಿರಿಯಾನಿ ಇಲ್ಲ ಅಂದರೆ ದರ್ಶನ್ ಸರ್ಗೆ ಆಗ್ತಾನೆ ಇರಲಿಲ್ಲ. ಅದರಲ್ಲೂ ದಿನ ಮೂರೊತ್ತು ಕೂಡ ಬಿರಿಯಾನಿನೇ ತಿನ್ನಬೇಕು ಅಂತಂದರೆ ಎಷ್ಟೋ ಜನ ಶ್ರೀಮಂತರಂತೂ ತಿಂದೇ ತಿಂತಾರೆ ದಿನ, ಇಲ್ಲ ಅಂತಲ್ಲ. ದರ್ಶನ್ ಸರ್ ಅಂತೂ ಬಿರಿಯಾನಿ ಅಂತಲ್ಲ, ಯಾಕೆಂದರೆ ಸ್ಯಾಂಡಲ್ವುಡ್ಡಲ್ಲಂತೂ ತುಂಬ ಫೇಮಸ್ ನಟ ಆಗಿರೋದ್ರಿಂದ, ಅವರಂತೂ ತುಂಬ ಶ್ರೀಮಂತ ಕೂಡ ನಟ ಆಗಿರೋದ್ರಿಂದ ಬಿರಿಯಾನಿನೇ ತಿಂದು ಬೆಳೆದವರು. ಬಿರಿಯಾನಿ ಅಂತಂದರೆ ಶ್ರೀಮಂತರ ಮನೆ ಊಟ ಅಂತ ನಾವೇನು ಕರಿತೀವಿ, ಶ್ರೀಮಂತರ ಮನೆ ಊಟನೂ ಕೂಡ ಅದೇ ರೀತಿ ಇತ್ತು. ದರ್ಶನ್ ಸರ್ ಊಟ ಕೂಡ, ಫುಡ್ಡು ಒಂದು ಹ್ಯಾಬಿಟ್ಸ್ ಕೂಡ ಅದೇ ರೀತಿ ಇತ್ತು. ಒಂದು ಹ್ಯಾಬಿಟ್ಸ್ ಅಂತಂದರೆ ನಾವು ದೈನಂದಿನ ಒಂದು ನಮ್ಮ ಚಟುವಟಿಕೆ ಹೇಗಿರುತ್ತೆ ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಒಂದು ಬೆಡ್ ಕಾಫಿ ಆಗಲಿ, ಒಂದು ಅದು ಇಲ್ಲ ಅಂತಂದರೆ ಆಗಲ್ಲ. ಕೆಲವ್ರಿಗಂತೂ ಟಿಫನ್ ಅಂತಂದರೆ ಇದೇ ರೀತಿ ಒಂದು ಇವತ್ತು ಟಿಫನ್ ಆಗ್ಬೇಕು ನನಗೆ, ಇದೇ ರೀತಿ ಒಂದು ಪಲಾವ್ ಆಗಲಿ, ಒಂದು ಏನಾದ್ರು ಕೇಸರಿ ಭಾತ್ ಆಗಲಿ, ಜೊತೆಗೆ ಇದೇ ರೀತಿ ಇರಬೇಕು ಅನ್ನೋ ಒಂದು ಫುಡ್ ಆ ಥರ ಕೂಡ ಇತ್ತು ದರ್ಶನ್ ಸರ್ ಒಂದು ಟೈಮ್ ಟೇಬಲ್ಲು. ಬಟ್ ಆದರೆ ಇವತ್ತು ಆ ಥರ ಇಲ್ಲ. ಯಾಕೆಂತಂದರೆ ಅವರು ಆಲ್ಮೋಸ್ಟ್ ಈಗ ಏನೋ ಕೊಲೆ ಆರೋಪಿ ಅಂತ ಗೊತ್ತಾದ ಮೇಲೆ ಜೈಲಿಗೆ ಹೋಗಿರೋದ್ರ ಮೇಲೆ ಅಲ್ಲಿ ಜಡ್ಜ್ ಹತ್ರ ಈ ರೀತಿ ಕಣ್ಣೀರು ಹಾಕ್ತಾ ಇದ್ದಾರಂತೆ. ಯಾಕೆ ಅಂತಂದರೆ ಈಗ ಒಂದು ಸುದ್ದಿ ಬಂದಿರತಕ್ಕಂಥದ್ದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಯಾವ ಸುದ್ದಿ ಅಂದರೆ ಕಣ್ಣೀರು ಹಾಕ್ತಾ ಇರ್ತಕ್ಕಂಥದ್ದು. ನನಗೆ ದಯವಿಟ್ಟು ಏನಾದರೂ ಇದೇ ರೀತಿ ಏನಾದರೂ ಇಲ್ಲೇ ಒಂದು ವಿಷ ಕೊಟ್ಬಿಡಿ, ಸತ್ತ ಹೋಗ್ಬಿಡ್ತೀನಿ. ಯಾಕೆಂದರೆ ನನಗಂತೂ ಇಲ್ಲಿ ಜೈಲು ನರಕವಂತೂ ನೋಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕಷ್ಟ ಇದೆ ಅಂತ ಕೇಳ್ಕೊಂಡಿದ್ದಾರಂತೆ ಜಡ್ಜ್ ಹತ್ರ. ಅಂದರೆ ನೋಡಿ, ಜಡ್ಜ್ ವಿಚಾರಣೆಗೆ ಕರ್ಕೊಂಡು ಹೋಗಿದ್ರು ಹಿಂದೆ, ಅದಕ್ಕೇ ಈಗ ಈ ರೀತಿ ನನಗೆ ಇದೇ ರೀತಿ ಇಲ್ಲೇ ಒಂದು ಮರಣ ಕೊಡೋದಾದರೆ ಕೊಟ್ಬಿಡಿ, ಯಾಕೆಂದರೆ ಇಂಥ ನರಕ ನನಗೆ ಬೇಡ ಅಂತ ಕೂಡ ಕೇಳ್ಕೊತಾ ಇದ್ದಾರಂತೆ ಅನ್ನೋ ಒಂದು ವಿಷಯ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಹರಿದಾಡ್ತಾ ಇದೆ. ದಯವಿಟ್ಟು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಬೆಂಬಲ ಸದಾ ಹೀಗೇ ಇರುತ್ತೆ ಅಂತ ಕೇಳ್ಕೊತೀನಿ.
ಸ್ನೇಹಿತರೆ, ಇನ್ನೊಂದೇನಂತಂದರೆ ದರ್ಶನ್ ಸರ್ ಬಗ್ಗೆ ಹೇಳ್ಬೇಕಂತಂದರೆ ಲಾಸ್ಟ್ ಟೈಮಲ್ಲಿ ನಿಮಗೇನು ಹೊಸ್ದಾಗಿ ಹೇಳಬೇಕಾಗಿಲ್ಲ. ಅವರು ರೇಣುಕಾಸ್ವಾಮಿ ಅದು ಯಾರೋ ಹತ್ಯೆ ಮಾಡಿದ್ರು, ಯಾರೋ ಕೂಡ ಕೊಲೆ ಮಾಡಿದರು, ಬಟ್ ಆದರೂ ಕೂಡ ಇವರು ಆರೋಪಿ ಅಂತ ಕೂಡ ಅದು ಪ್ರೂಫ್ ಆಗೋಯ್ತು. ಅಂದರೆ ಆರೋಪಿ ಅಂತ ಅಷ್ಟೇ, ಇನ್ನು ತಪ್ಪಿತಸ್ಥ ಅಂತ ಆಗಿಲ್ಲ, ಆರೋಪಿ ಅಂತ ಪ್ರೂವ್ ಆಗೋಯ್ತು. ಅದ್ರ ಮೇಲೆ ಈಗಲೂ ಕೂಡ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನಮ್ಮ ಪರಪ್ಪನಗ್ರಹಾರ ಜೈಲಲ್ಲೇ ಕೂಡ ಇದ್ದಾರೆ. ಆದರೂ ಕೂಡ ಅದನ್ನು ಈಗ ಮುಂದೆ ಏನು ಮಾಡಬೇಕು ಜಡ್ಜ್ ಅನ್ನೋದು ಕೂಡ ಈಗ ಹೇಳ್ತೀನಿ ನೋಡಿ. ತೀರ್ಮಾನ ಮಾಡಿದಾರಂತೆ, ಬಳ್ಳಾರಿ ಜೈಲಿಗೆಲ್ಲ ಶಿಫ್ಟ್ ಮಾಡೋದು ಬೇಡ, ಇಲ್ಲೇ ಇರಲಿ. ಮತ್ತು ಅವ್ರಿಗೆ ಒಂದು ಬೆಡ್ ಆಗ್ಬೋದು, ಒಂದು ಚಿಕ್ಕ ಒಂದು ಸಣ್ಣ ಪುಟ್ಟ ಏನಂತಂದರೆ ನಾವೊಂದು ಹಾಸಿಗೆ, ಚಿಕ್ಕ ಒಂದು ಹಾಸಿಗೆ, ಬೆಡ್ಶೀಟ್ ಆಗ್ಬೋದು, ಮತ್ತು ಏನಾದರೂ ಒಂದು ಸಣ್ಣ ಅವ್ರಿಗೆ ಟೈಮ್ ಟೈಮಿಗೆ ಊಟ ಕರೆಕ್ಟಾಗಿರೋ ಕಾಫಿ ಏನಾದ್ರು ಕೊಡಲೇಬೇಕು ಅಂತ ಕೂಡ ಜಡ್ಜ್ ಕೂಡ ಹೇಳಿದಾರಂತೆ. ಆದರೆ ನಿಜವಾಗ್ಲೂ ಅದು ಖಂಡಿತ ಕಂಟಿನ್ಯೂ ಆಗುತ್ತಾ ಇಲ್ಲ ಮೊದಲೇ ಇದು ಇರೋ ಥರನೇ ಕಂಟಿನ್ಯೂ ಆಗ್ತಾ ಇಲ್ಲ ಅದು ಹೇಳಿರೋ ಥರನೇ ಕಂಟಿನ್ಯೂ ಮಾಡ್ತಾರೆ ಅಂತಕ್ಕಂಥದ್ದು ಇನ್ನೂ ತಿಳಿದು ಬಂದಿಲ್ಲ ಅಷ್ಟೊಂದು ಮಾಹಿತಿ. ಆದರೂ ಕೂಡ ಕೊಡಲೇಬೇಕು ಅಂತ ಕೂಡ ಜಡ್ಜ್ ಕೂಡ ಹೇಳ್ತಾ ಇದ್ದಾರಂತೆ. ಏನೋ ಅವ್ರದ್ದು ಸ್ವಲ್ಪ ರಿಲೇಷನ್ಸ್ ಆ ಥರ ಇತ್ತು. ಯಾಕೆಂದರೆ ಸಿನಿಮಾ ನಟ ಆಗಿರೋದ್ರಿಂದ ಸಿನಿಮಾದಲ್ಲೂ ಕೂಡ ತುಂಬ ಡೆವಲಪ್ಮೆಂಟ್, ಖ್ಯಾತ ನಟ ಅಂತ ಅನ್ಸ್ಕೊಂಡಿರೋದ್ರಿಂದ ಸ್ವಲ್ಪ ಏನಾದರೂ ಕರುಣೆ ತೋರಿ, ಮತ್ತು ನಟ ಅಂತ ಮಾತ್ರ ಅಲ್ಲ, ನಮ್ಮ ಒಂದು ಏನೋ ಒಂದು ಎಲ್ಲರಿಗೂ ಕೂಡ ಕರುಣೆ ಅನ್ನೋದು ಇದ್ದೇ ಇರುತ್ತಲ್ಲ, ಅದೇ ರೀತಿ ಇವ್ರಿಗೂ ಕೂಡ ಏನೋ ದರ್ಶನ್ ಮೇಲೆ ಕರುಣೆ ಬಂದು ಜಡ್ಜ್ ಕೂಡ ಇದೇ ರೀತಿ ಕೊಡಬೇಕು ಅವ್ರಿಗೆ ಕೂಡ ಅಂತ ಒಂದು ಏನೋ ಅನೌನ್ಸ್ ಮಾಡ್ತಾ ಇದ್ದಾರಂತೆ. ಆದರೆ ನಿಜವಾಗ್ಲೂ ಆ ಅನೌನ್ಸು ಕಂಟಿನ್ಯೂ ಅಂತೂ ಆಗುತ್ತೋ ಇಲ್ವೋ ಅಂತನ್ನೋದು ಕೂಡ ಹೇಳೋಕ್ಕಾಗಲ್ಲ. ಮಧ್ಯೆ ಸ್ಟಾಪ್ ಮಾಡಿದ್ರೆ ಮಾಡ್ತಾರೆ. ಯಾಕೆಂದರೆ ಅಕಸ್ಮಾತ್ ಏನಾದರೂ ಮುಂದೆ ಏನಾದರೂ ತೀರ್ಪು ಏನಾದರೂ ತಪ್ಪಿತಸ್ಥ ಇವರೇ ಅಂತ ಪರ್ಮನೆಂಟ್ ಏನಾದರೂ ಜೈಲಾಗ್ಬಿಟ್ರೆ ಅದಂತೂ ಖಂಡಿತ ಅದು ಕಂಟಿನ್ಯೂ ಆಗಲ್ಲ. ಯಾಕೆಂದರೆ ಇಲ್ಲಿ ಎಲ್ಲಿವರೆಗೆ ಸ್ವಲ್ಪ ದಿನಗಳ ಕಾಲ ಮುಂದುವರಿಬೋದು ಅಷ್ಟೇ. ಅವರ ಒಂದು ಫುಡ್ಡು ಈ ರೀತಿ ಹೇಳಿರ್ತಕ್ಕಂಥ ಜಡ್ಜ್ ಒಂದು ಫುಡ್ ಸೇವನೆ ಆಗಲಿ, ಅವ್ರದ್ದು ಒಂದು ಬೆನಿಫಿಟ್ ಆಗಲಿ, ಉಪಯೋಗ ಏನು ಕೊಡ್ತೀವಿ ಅಲ್ಲಿ ಜೈಲಲ್ಲಿ, ಅದು ಸ್ವಲ್ಪ ದಿನಗಳ ಕಾಲ ಮುಂದುವರಿಯುತ್ತಷ್ಟೇ. ಖಂಡಿತ ಕೊನೆಯವರೆಗೂ ಕಂಟಿನ್ಯೂ ಆಗಲ್ಲ. ಯಾಕೆಂದರೆ ಅದೆಲ್ಲ ಈಗ ಜೈಲು ಶಿಕ್ಷೆ ಅಧಿಕಾರಿಗಳನ್ನು ನೋಡಿ, ಈಗ ಪ್ರಜ್ವಲ್ ರೇವಣ್ಣ ಅವ್ರು ಕೂಡ ಲಾಸ್ಟ್ ಟೈಮಲ್ಲಿ ಅವ್ರದ್ದು ಕೂಡ ಈಗ ನೋಡಿ 524 ರೂಪಾಯಿ ಕೂಲಿ ಅವರಿಗೆ ಕೆಲಸ, ಮತ್ತು ಕ್ಲರ್ಕ್ ಕೆಲಸ ಕೊಟ್ಟಿದ್ದಾರೆ ಅಂತ ಕೂಡ ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ. ಕೂಲಿ ಕೆಲಸಕ್ಕೂ ಕೂಡ 524 ರೂಪಾಯಿ ಒಂದು ದಿನಕ್ಕೆ ಸಂಬಳ ಅಂತಂದರೆ ತಿಂಗಳಿಗಿಲ್ಲ ಅಂತಂದರೂ 15-16 ಸಾವಿರ ರೂಪಾಯಿ ಸಂಬಳ ಬಂದೇ ಬರುತ್ತೆ ಅವ್ರಿಗೆ. ಆದರೂ ಕೂಡ ಅವ್ರಿಗೆ ಏನಂಗಂದರೆ ಸಂಬಳ ಅಂತ ಕೇಳ್ಬೋದು. ನೋಡಿ, ಅವರೆಲ್ಲ ಕೋಟ್ಯಾಧೀಶ್ವರ ಮಕ್ಕಳು. ಯಾಕೆಂದರೆ ಶ್ರೀಮಂತರ ಮನೆ ಮಕ್ಕಳು ಅಂತಂದರೆ ನೀವು ಎಷ್ಟೋ ಜನ ನೋಡಿರ್ತೀರ, ಶ್ರೀಮಂತರೆಲ್ಲ ಅವರ ಬಂಗ್ಲೆ ಆಗಲಿ, ಕಾರ್ ಆಗಲಿ, ಎಲ್ಲ ಒಂದು ಐಷಾರಾಮಿ ಜೀವನ ಆಗಲಿ ಹೇಗಿರುತ್ತೆ, ಅವ್ರ ಒಂದು ಸಂಪಾದನೆ ಮತ್ತು ಅವ್ರ ಊಟ ಫುಡ್ ಆಗಲಿ ಹೇಗೆಲ್ಲ ಇರುತ್ತೆ ನೋಡಿ. ಪ್ರಜ್ವಲ್ ರೇವಣ್ಣವನು ಕೂಡ ಅದೇ ರೀತಿ ಬಂದವರು. ಈಗ ಒಂದು ಜೈಲಲ್ಲಿ ಕ್ಲರ್ಕ್ ಕೆಲಸ ಮಾಡಬೇಕು ಅಂತಂದರೆ ಅವ್ರಿಗೆ ಒಂಥರ ಇದು ಅದು ಜೀವನ ಒಂಥರ ಅಸಹ್ಯ ಅಂತ ಅನ್ಸುತ್ತೆ ನಮಗೆಲ್ಲ, ಅವ್ರಿಗೇನೆ ಅವರ ಒಂದು ಮನಸ್ಸಿಗೆ ಆಗಲಿ ಯಾರಿಗೇ ಆಗಲಿ ಎಲ್ಲರಿಗೂ ಕೂಡ ಅದು ಒಂಥರ ಅಸಹ್ಯ ಅಂತ ಅನ್ಸೇ ಅನಿಸುತ್ತೆ. ಬಟ್ ಆದರೂ ಕೂಡ ಇಲ್ಲಿ ನಾವು ನೋಡಬೇಕಾಗಿರೋದು ಏನಂತಂದರೆ, ಈಗ ಲಾಸ್ಟ್ ಟೈಮ್ ಈಗ ದರ್ಶನ್ ಸರ್ ಜೈಲಿಗೆ ಹೋಗಿರೋದ್ರಿಂದ ಅವ್ರಿಗೂ ಕೂಡ ಇದೇ ರೀತಿ ಈ ಶಿಕ್ಷೆಯನ್ನು ಆಗಿತ್ತು. ಇದೇ ರೀತಿ ಅವ್ರಿಗೆ ಜೈಲಲ್ಲಿ ಇರ್ತಕ್ಕಂಥ ಫುಡ್ಡು ಸೇವನೆ ಆಗ್ತಾ ಇಲ್ಲ, ನನಗೆ ಇದು ಫುಡ್ ಹಿಡಿತಾ ಇಲ್ಲ, ದಯವಿಟ್ಟು ನಾವು ಇಲ್ಲಿ ನೋಡಿ, ನಾವು ದಿನನಿತ್ಯ ನಮ್ಮ ಆಹಾರನ ಫುಡ್ಡೇ ಬೇರೆ ಇತ್ತು, ಅದೇ ರೀತಿ ಆಹಾರ ದಯವಿಟ್ಟು ಈಗ ಕೊಡಲಿಲ್ಲ ಅಂದರೂ ಸ್ವಲ್ಪನಾದರೂ ನನಗೆ ಅಥವಾ ವಿಷ ಕೊಟ್ಬಿಡಿ, ನಾನು ಸತ್ತೋಗ್ಬಿಡ್ತೀನಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ನಿಜವಾಗ್ಲೂ ಅದು ಆ ಥರ ಎಲ್ಲ ಆಗಲ್ಲ. ಯಾಕೆಂತಂದರೆ ಎಷ್ಟೋ ಜನ ನೀವು ಅಂದ್ಕೊಂಡಿರ್ತೀರ, ಈ ಥರ ಎಲ್ಲ ಇಲ್ಲ, ಹಿಂಗಾದರೆ ನಾವು ಈ ಥರ ಮಾಡ್ಕೊಂಡೋದ್ರೆ ಅದು ಖಂಡಿತ ನಮ್ಮ ಡಿ ಬಾಸ್ ದರ್ಶನ್ ಸರ್ಗೆ ಬಾಸ್ಗೆ ತುಂಬ ಅವಮಾನ ಮಾಡ್ತಿದ್ದಾರೆ, ಅಂದರೆ ಗೌರ್ಮೆಂಟೇ ತುಂಬ ಅವಮಾನ ಮಾಡ್ತಿದ್ದಾರೆ ಅಂತ ಎಷ್ಟೋ ಜನ ನೀವು ತುಂಬ ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ತಾಯಿದ್ರಿ. ಅಂದರೆ ಯಾಕೆಂದರೆ ನಿಮ್ಮಲ್ಲಿರೋ ಒಂದು ಅಭಿಮಾನ ಅದು ಗೊತ್ತು ಎಲ್ಲರಿಗೂ ಕೂಡ, ಅದು ಕರ್ನಾಟಕದಲ್ಲಿ ಅಂತಲ್ಲ ಇಡೀ ಇಂಡಿಯಾದಲ್ಲೇ ಗೊತ್ತು ದರ್ಶನ್ ಸರ್ ಅಭಿಮಾನಿಗಳು ಕೂಡ ಎಷ್ಟು ಜನಕ್ಕೆ ನೋವಾಗಿದೆ, ಎಷ್ಟು ಜನಕ್ಕೆ ಕೆಲವರಂತೂ ಎಷ್ಟೋ ಜನ ಪ್ರಾಣ ಕಳ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ ದರ್ಶನ್ ಸರ್ ಜೈಲ್ಗೆ ಹೋಗಿರೋದ್ರಿಂದ. ಎಷ್ಟೋ ಜನ ಖುಷಿಯಾಗಿದ್ದಾರೆ ದರ್ಶನ್ ಸರ್ ಜೈಲ್ಗೆ ಹೋಗಿರೋದ್ರಿಂದ. ಖುಷಿ ಯಾಕಾಗಿದ್ದಾರೆ ಅಂದರೆ ಅವರು ಕೆಲವರು ವಿರೋಧಿಗಳು ಇದ್ದೇ ಇರ್ತಾರೆ, ಖುಷಿ ಅಂತೂ ಆಗೇ ಆಗುತ್ತೆ ಅದಕ್ಕೆಲ್ಲ. ಯಾಕೆಂದರೆ ಇದಕ್ಕೆಲ್ಲ ಕಾರಣ ಏನಂತಂದರೆ ಮೂಲತಃ ನೋಡೋದಾದರೆ ದರ್ಶನ್ ಸರ್ ಅಂತಲೇ ಹೇಳ್ಬೋದು. ಅವರು ಕೂಡ ಹಿಂದೆ ಎಲ್ಲ ಎಷ್ಟೆಷ್ಟೋ ಕಷ್ಟಪಟ್ಟು ಮೇಲೆ ಬಂದವರು, ಬಟ್ ಆದರೂ ಕೂಡ ಇದು ಈ ರೀತಿ ಹತ್ಯೆ ಮಾಡಬಾರ್ದಾಗಿತ್ತು. ಏನೋ ಒಂದು ಆರೋಪಿ ಅನ್ನೋ ಒಂದು ಸ್ಥಾನದಲ್ಲಿ ಕೂಡ ಈಗಲೂ ಕೂಡ ಹಂಗೆ ಇರಬೇಕಾದ ಪರಿಸ್ಥಿತಿ ಬಂದಿದೆ ಜೈಲಲ್ಲಿ. ಮುಂದೆ ನೋಡೋಣ ಏನಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಅಕಸ್ಮಾತ್ ಏನಾದರೂ ಕಂಟಿನ್ಯೂ ಮಾಡ್ತಾರಾ ಫುಡ್ಡನ್ನೇ, ಇಲ್ಲ ಬಿಟ್ಬಿಡ್ತಾರಾ? ಫುಡ್ ಕಂಟಿನ್ಯೂ ಮಾಡೋದಾದರೆ ನಿಜವಾಗ್ಲೂ ಅವ್ರಿಗೆ ವರ್ಕೌಟ್ ಇದೆಯಾ? ಯಾಕೆಂದರೆ ಫುಡ್ಡನ್ನು ನಾವು ಏನಂತಂದರೆ ಒಂದು ಕಂಟಿನ್ಯೂ ಮಾಡಬೇಕು ಅಂತಂದರೆ ಜೈಲಲ್ಲಿ ಕೋರ್ಟ್ ಏನು ಹೇಳುತ್ತೆ, ನಮ್ಮ ತಹಸೀಲ್ದಾರ್ ಅಂತ ನಾವೇನು ಕರಿತೀವಿ, ತಹಸೀಲ್ದಾರ್ ಅನ್ನೋದಕ್ಕಿಂತ ಕೋರ್ಟ್ ಜಡ್ಜಿಗಳು ಕೂಡ ಏನು ಹೇಳಿರ್ತಾರೆ ಅದನ್ನೇ ಪಾಲಿಸಿ ಮಾಡಲೇಬೇಕಾಗತ್ತೆ. ಪೊಲೀಸ್ ಕೂಡ ಅಲ್ಲೂ ಕೂಡ ಕೆಲವು ಪೊಲೀಸರು ಕೂಡ ಎಷ್ಟೋ ಜನ ಟಾರ್ಗೆಟನ್ನು ಕೂಡ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ನೀವು ಕೂಡ ನೋಡ್ತಾ ಇರ್ಬೋದು. ಟಾರ್ಗೆಟ್ ಅನ್ನೋ ರೀತಿ ದರ್ಶನ್ ಸರ್ನೇ ಎಷ್ಟೋ ಜನ ಈ ರೀತಿ ಟಾರ್ಗೆಟ್ ಮಾಡಬೇಕು ಅಂತ ಕೂಡ ಕೆಲವು ರಾಜಕಾರಣಿಗಳ ಕೈವಾಡ ಇದ್ದೇ ಇರುತ್ತೆ. ಅದೇ ರೀತಿ ಕೂಡ ದಯವಿಟ್ಟು ಆ ರೀತಿ ಒಂದು ಊಹೆ ಅದು ಅಷ್ಟೇ, ಬೇರೆ ಏನೇನಿಲ್ಲ, ಇದ್ರೂ ಇರ್ಬೋದು. ಇದೇ ರೀತಿ ಹಿಂಗೆ ಫುಡ್ ಕೊಡ್ತಾ ಇದ್ರಲ್ಲ, ಆ ಫುಡ್ಡನ್ನೆಲ್ಲ ಕೊಡಬೇಡಿ, ಉಲ್ಟಾ ಪಲ್ಟಾ ಅದನ್ನೇ ಏನಾದರೂ ಉಲ್ಟಾ ಮಾಡಬೇಡಿ ಅಂತ ಕೂಡ ಏನಾದರೂ ಒಂದು ಕೈ ಚಳಕ ಇದ್ದರೂ ಇರ್ಬೋದು. ಆ ರೀತಿ ಇರೋದ್ರಿಂದ ದರ್ಶನ್ ಸರ್ಗೂ ಕೂಡ ತುಂಬ, ಯಾಕೆಂದರೆ ಕೋರ್ಟನ್ನು ಪಾಲಿಸಿಯನ್ನು ತುಂಬ ಡಿಲೇ ಮಾಡ್ದಂಗೆ ಆಗುತ್ತೆ ಅದು. ಅದರಿಂದ ಕೋರ್ಟ್ ಪಾಲಿಸಿ ಏನು ಹೇಳುತ್ತೆ ಅದನ್ನ ಪ್ರಕಾರವಾಗಿ ಕೊಡಲೇಬೇಕು. ನೋಡೋಣ, ಕೊನೆವರೆಗೂ ಕೂಡ ಕೊಟ್ಟೇ ಕೊಡ್ತಾರೆ ಅಂತ ಕೂಡ ನಮ್ಮ ಹೇಳ್ಬೋದು. ಆದರೂ ಕೂಡ ಇದೇ ರೀತಿ ಸದಾ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ. Thank you, ಧನ್ಯವಾದಗಳು. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ. Thank you.